ರಾಹುಲ್ ಗಾಂಧಿಯವರು ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಕಲಬುರಗಿ ಜಿಲ್ಲೆಯ aland ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನಕ್ಕೆ ಯತ್ನ ನಡೆದಿತ್ತು ಎಂದು ಆರೋಪವನ್ನ ಮಾಡಿದ್ದಾರೆ. ಈ ಕುರಿತು ರಿಯಾಲಿಟಿ ಚೆಕ್ ನಡೆಸಲು ಕಲಬುರಗಿ ಜಿಲ್ಲೆಯ aland ಮತಕ್ಷೇತ್ರಕ್ಕೆ ಆ, aland ತಾಲೂಕಿನ ಸರ್ಸಂಬ ಗ್ರಾಮಕ್ಕೆ, ಅಂದ್ರೆ ಬಿ ಆರ್ ಪಾಟೀಲ್ ಅವರ ಶಾಸಕ ಬಿ ಆರ್ ಪಾಟೀಲ್ ಅವರ ಸ್ವಂತ ಊರಾದ ಸರ್ಸಂಬ ಗ್ರಾಮಕ್ಕೆ ನಾವು ಬಂದಿದ್ದೇವೆ. ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ಯಾರ್ದೆಲ್ಲ voter I D delete ಆಗಲು ಯತ್ನಿಸಲಾಗಿತ್ತು ಅವರೇ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಯಾವ ರೀತಿ ಘಟನೆ ನಡೀತು, ಏನಾಗಿತ್ತು, ನಿಮ್ಮ ವೋಟ್ ಡಿಲೀಟ್ ಮಾಡಲು ಯತ್ನಿಸಿದಾದ್ರು ಯಾರು?
ಎರಡು ಸಾವಿರ ಇಪ್ಪತ್ತ್ಮೂರದೊಳಗೆ ನಾವು ಇನ್ನ ವೋಟಿಂಗ್ ಇನ್ನ ಎರಡು ದಿವಸ ಇತ್ತು. ಮುಂಚೆ ನಮಗೆ ಇಲ್ಲಿ ವೋಟಿಂಗ್ ಲಿಸ್ಟ್ದಾಗ ಹೆಸರು ನೋಡಿದ್ರೆ ಇದ್ದಿದ್ದಿಲ್ಲ. ಆಮೇಲೆ ನಾವು ಇದು ಬಿ ಆರ್ ಪಾಟೀಲ್ ಹೇಳಿದೆವು, ಮತ್ತು ಅದು ರೀ ಇದು ಆಯಿತು, ಮತ್ತು ವೋಟ್ ಮಾಡಿದೆವು. ಆ ಟೈಮ್ದೊಳಗೆ ನಾವು ಬಿ ಆರ್ ಪಾಟೀಲ್ ಬೆಂಬಲಿಗರು ಇದ್ದೆವು. ಅದ್ರ ಸಲುವಾಗಿ ನಮ್ಮ ಹೆಸರು ತೆಗೆದಾರೆ ತೆಗೆದಾರೆ.
ಯಾರು ಯಾರು ಪ್ರಯತ್ನ ಪಟ್ಟರು?
ಯಾರು ತೆಗ್ದಾರ ಅದು ಅದು ಗುರ್ತಾಗಿಲ್ಲ ನಮ್ಗೆ.
ಯಾರ ಹೆಸರು? ಸೂರ್ಯಕಾಂತ್ ಅಂದ್ರೆ ಯಾರು?
ಗುರ್ತಿ ಒಟ್ಟ ಗುರ್ತೇ ಆಗಿಲ್ಲ ನಮ್ಗೆ.
ಈ ಸೂರ್ಯಕಾಂತ್ ಅಂದ್ರೆ ಇದೇ ಗ್ರಾಮದವರು, ಅವ್ರ ಹೆಸರು?
ಹಾಂ, ಇಲ್ಲಿ ಸಸಮ್ದೇವ್ರ.
ಅವ್ರಿಗೆ ಯಾವ್ದಾದ್ರು ನೀವು ಅರ್ಜಿ ಗಿರ್ಜಿ ಕೊಡ ಅಂತ ಹೇಳಿದ್ರ?
ಇಲ್ಲ ಇಲ್ಲ ಇಲ್ಲ, ಏನು ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಚೆನ್ನಾಗಿ ಅವರು ಮಾಡಿ ಯಾರು ಮಾಡಿದ್ರೆ ನಮ್ಗೆ ಗುರ್ತೇ ಆಗಿಲ್ಲ ಒಟ್ಟ. ಇದು ಪೇಪರ್ದಾಗ ಬಂದ ಒಳಗೆ ಗುರ್ತಾಗಿದೆ.
ನಿಮ್ಮ ಮತ್ ನಿಮ್ಮ ಓಟ್ ಕೂಡ ಲೇಟೆಸ್ಟ್ ತೆಗಿಲಕ್ಕೆ ಪ್ರಯತ್ನ ಪಟ್ಟಿದ್ರು, ಏನಾಗಿತ್ತು?
ಡಿಲೀಟ್ ಆಗಿ ಹಾಂ ಸರ್, ಡಿಲೀಟ್ ಆಗಿತ್ತು ಸರ್, ಡಿಲೀಟ್ ಆಗಿತ್ತು ಸರ್.
ಹ್ಮ್, ಮತ್ತೆ ನನ್ ಗೊತ್ತಾದ ಯಾವಾಗ ಗೊತ್ತಾಯ್ತು, ಏನ್ ಮಾಡಿದ್ರು?
ವೋಟಿಂಗ್ ಹಾಕೋದು ಎರಡು ದಿನ ಆಯಿತು ಸರ್, ಅದು ಅದು ಗೊತ್ತಾಯ್ತು ಡಿಲೀಟ್ ಆಗಿತ್ತು.
ಯಾ ಯಾರು ಮಾಡಿದ್ರಂತ ಏನಾದ್ರು ಗಮನಕ್ಕೆ?
ಅದು ಏನೂ ಗೊತ್ತಾಗಿಲ್ಲ ಸರ್.
ಈ ಸೂರ್ಯಕಾಂತ್ ಅನ್ನೋರ್ಗೆ ಫಾರ್ಮ್ ನಂಬರ್ ಸೆವೆನ್ ತುಂಬಿ ಅಂತ ನೀವೇನಾದ್ರು ಹೇಳಿದ್ರೆ?
ಇಲ್ಲ ಸರ್, ಅವರು ಪರಿಚಯನೇ ಇಲ್ಲ ಸರ್. ಅವ್ರು ಅವ್ರಿಗೆ ನಾ ಸಿಕ್ಕಿಲ್ಲ, ಅವ್ರು ನಾ
ಯಾವ ಉದ್ದೇಶದಿಂದ ಮಾಡಿರ್ಬೋದು ಹಿಂಗಂದ್ರೆ, ಯಾರು ಮಾಡಿರ್ಬೋದು?
ಇದು ಕಾಂಗ್ರೆಸ್ಗೆ ವೋಟಿಂಗ್ ಬೀಳ್ತಾವೆ ಮುಸ್ಲಿಂ ಮುಸ್ಲಿಂ ಮಂದಿ ತನಕ ಡಿಲೀಟ್ ಮಾಡ್ಯಾರ ಸರ್.
हाँ, आपका भी voter आईडी डिलीट करने का ट्राई होता उस दिन, आपका भी voter आईडी डिलीट किया था?
हाँ जी। हाँ हाँ, डिलीट किया था।
हाँ।
इसके वजह से मैं भी आ, इनको बोला था, अपना क्या बोलते हैं, बी आर पाटिल के पास, बी आर पाटिल के साथ वाले लोग को बोला था, भाई मेरा voter आईडी डिलीट हो गया, उसके लिए क्या करना है।
हम्म, हम्म, हम्म।
मैं भी वोटिंग के लिए पूछा, रिप्लाई किया उनको, तो बोले ठीक है मैं बात करता हूँ।
ಈ ಕುರಿತು ಮಾತಾಡೋಕೆ ನಮ್ಮ ಜೊತೆ ಕೆಲ ಗ್ರಾಮಸ್ಥರು ಕೂಡ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಯಾವೆಲ್ಲ ಘಟನೆ ನಡೆದು, voter ಐಡಿಯಿಂದ ಹೆಸರು ತೆಗೆದುಹಾಕಲು ಯಾವೆಲ್ಲ ಹುನ್ನಾರಗಳು ನಡೆದು, ಈ ಕುರಿತು ಅವರನ್ನು ಕೇಳ್ಕೊಳ್ಳೋಣ. ಸರ್, ಈ ಚುನಾವಣೆ ಸಂದರ್ಭದಲ್ಲಿ voter ಲಿಸ್ಟ್ ಇಂದ ಹೆಸರು ತೆಗಿಬೇಕು ಎನ್ನುವಂತ ಆರೋಪವನ್ನು ಸ್ವತಃ ರಾಹುಲ್ ಗಾಂಧಿ ಅವರೇ ಆ, ಮಾಡಿದ್ದಾರೆ. ಏನ್ ಹೇಳ್ತೀರಾ?
ನೋಡಿ ಸರ್, ಇದು ನಮ್ಮ ತಾಲೂಕದಾಗ ಇಡೀ Karnataka ದಾಗೆ ಈ ರೀತಿ ಆಗ್ಯದ. ಯಾಕಂದ್ರೆ ವಿರೋಧ ಪಾರ್ಟಿಯವರು ಎಲ್ಲಿ ಒಳ್ಳೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಸೋಲ್ಸೋಕ ಮೂಲಭೂತವಾಗಿ ಇದು ಒಂದು ಅಸ್ತ್ರವನ್ನು ಬಳಸ್ಕೊಂಡಾರ. ಅಂದ್ರೆ ಎಲ್ಲಿ ಅಭ್ಯರ್ಥಿಗಳ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರ ಅಂತಲ್ಲಿ ಡಿಲೀಟ್ ಮಾಡಿ ಅವರ ಸೋಲಿಗೆ ಕಾರಣಕರ್ತರ ಆಗ್ಯಾರ ಸರ್.
ಅಂದ್ರೆ ಈ ವೋಟ್ voterlist ಇಂದ ಹೆಸರು ತೆಗೆದುಹಾಕುವ ಹುನ್ನಾರ ನಡೆದಿದೆ ಅಂತ ನಿಮಗೆಲ್ಲ ಗೊತ್ತಾಗಿದೆ?
ನಮ್ಗೆ ಆಮೇಲೆ ಗೊತ್ತಾಯ್ತು ಸರ್. ಆಮೇಲೆ ಗೊತ್ತಾದ ಬಳಿಕ ಎಲ್ಲರೂ ಇದ್ರ ಬಗ್ಗೆ ಗಂಭೀರವಾದ ಎಲ್ಲ ಕಾರ್ಯಕರ್ತರು ಅವರು ಎಲ್ಲ ಆ, ಒಂದು ಆ, ವಿಚಾರ ಮಾಡ್ಕಿಂದ್ರೆ ಇದ್ರ ಬಗ್ಗೆ ಈಗಾಗಲೇ ಅವರು ಬಿ ಆರ್ ಪಾಟೀಲ್ರು ಮತ್ತು ಈಗ ಡಿಲೀಟ್ ಆದವರು ಕೆಲವೊಬ್ಬರು ಹೋಗಿ ಆ, ದೂರನ್ನು ಕೊಟ್ಟಿದ್ದಾರೆ ಸರ್. ಅದು ಯಾವುದೂ ಕ್ರಮ ಆಗಲಿಲ್ಲ. ಕೆಲವೊಬ್ಬರಿಗೆ ವೋಟಿಂಗ್ ಪವರ್ನು ಮತ್ತೆ ರಿಟರ್ನ್ ಆಗ್ಯಾವ, ಕೆಲವೊಬ್ಬರಿಗೆ ಯಾವನು ಯಾವುದೇ ರೀತಿಯಿಂದ ಆಗಿಲ್ಲ. ಇದು ಒಂದು ಷಡ್ಯಂತರ. ಮತ್ತು ಇದು ಆಮ್, ಬರ್ತಂತ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಎಲ್ಲಿ ಜಯಗಳಿಸ್ತಾರ ಅಂತಲ್ಲಿ ಇವೆಲ್ಲ ಗ- ಚ- ಕುತಂತ್ರ ನಡೆದದ ಅಂತೇಳಿ ಗಮನಕ್ಕೆ ಬಂದದ ಸರ್.
ಯಾರು ಮಾಡಿದ್ರು ಕಾಂಗ್ರೆಸ್ ಪಕ್ಷ ಸೋಲಿಗೋಸ್ಕರ ಷಡ್ಯಂತ್ರ ಮಾಡಿದ್ರು ಅಂತ ಆರೋಪ ಮಾಡ್ತಾರೆ. ಯಾರು ಮಾಡಿದ್ರು?
ಯಾರು ಮಾಡ್ಯಾರ ಅಂತ ನಿಖರವಾಗಿ ಹೇಳಕ್ಕಾಗಲ್ಲ ಸರ್. ಅದು ಇನ್ಕ್ವೈರಿ ಮಾಡಬೇಕು, ಅವರನ್ನು ಕೂಡಲೇ ಬಂಧಿಸಬೇಕು. ಅಂಥವ್ರನ್ನ ಯಾರೇ ಇದ್ದರು, ಯಾವ ಪಕ್ಷದಾಗ ಇದ್ರೂ ಅವ್ರು ಕೆಟ್ಟದೇ. ನಾವು ಆ ಅಂತ ಯಾರು ಚಟುವಟಿಕೆಗಳು ಮಾಡಿರ್ತಾರ ಅಂಥವ್ರ ಮೇಲೆ ಕ್ರಮ ಇತ್ತು ಅಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬನಿಗೂ ಹಕ್ಕದ. ನಾವು ಅದನ್ನೇ ಕಸ್ಕೊಂಡವಂದ್ರೆ ಅದು ಕಳ್ತನ ಮಾಡ್ದಂಗೆ ಸರ್. ಅದಕ್ಕಾಗಿ ದಯಮಾಡಿ ಇಂಥದ್ದು ಯಾರೇ ಮಾಡಬಾರ್ದು. ಅದಕ್ಕಾಗಿ ಯಾರು ಮಾಡ್ಯಾರನು ಗುರುತಿಸ್ಕೇಸಿಂದ್ರೆ ಕಾನೂನು ಕ್ರಮ ತಗೋಬೇಕು.
ಇದಿಷ್ಟು ಸರ್ಸಂಬ ಗ್ರಾಮಸ್ಥರ ಮಾತಾಗಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಏನು ಆ, ಮತದಾರ ಪಟ್ಟಿಯಿಂದ ಹೆಸರು ತೆಗೆದುಹಾಕುವ ಹುನ್ನಾರ ನಡೆದಿತ್ತು. ಈ ಕುರಿತು ಸೂಕ್ತ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಎನ್ನುವಂತ ಆಗ್ರಹವನ್ನ ಅವರು ಮಾಡ್ತಿದ್ದಾರೆ. Srikanth Biral, guarantee news, Kalaburagi.